ದಂಪತಿಗಳಿಗೆ ಶ್ರೀಮಠದ ಪರವಾಗಿ ಗೌರವದ ಶ್ರೀರಕ್ಷೆ. ಶ್ರೀಯುತ ಮುರುಗೇಶ್ I ಕಡ್ಲಿಮಠರವರಿಗೆ ಶ್ರೀಮಠದ ಪರವಾಗಿ ಗೌರವ ಶ್ರೀರಕ್ಷೆ.
ನಮ್ಮ ಈ ಕಾರ್ಯಕ್ರಮದ ಸಂಪೂರ್ಣ ನಮ್ಮ ಈ ಕಾರ್ಯಕ್ರಮದ ಸಂಪೂರ್ಣ ಯಶಸ್ವಿಗೆ ಕಾರಣೀಕರ್ತರಾದವರಲ್ಲವರು ಒಬ್ಬರು. ಕಾರಣ, ನಾವು ಪ್ರಥಮವಾಗಿ ಮೀಟಿಂಗನ್ನು ಅರೇಂಜ್ ಮಾಡಿದಾಗ ಹಿಂಗೆಲ್ಲ ಕಾರ್ಯಕ್ರಮ ಮಾಡಬೇಕು ಅಂತಂದಾಗ ಅಧ್ಯಕ್ಷರನ್ನಾಗಿ ಎಂ ಐ ಕಡ್ಲಿಮಟ್ಟಿ ಅವರನ್ನು ಆಯ್ಕೆ ಮಾಡಬೇಕು ಅಂತಂತೇಳಿ ನಮ್ಮ ಕಮತಪುರದ ಶ್ರೀಮಠದ ಎಲ್ಲ ಸಮಸ್ತ ಸದ್ಭಕ್ತರು ಒಮ್ಮತದಿಂದ ಹೇಳಿದರು. ಕಾರಣ ಏನು ಅಂತಂದ್ರೆ, ಯಾರು ನಿಷ್ಪಕ್ಷಪಾತವಾಗಿ, ಯಾರು ನಿಸ್ವಾರ್ಥವಾಗಿ, ಯಾವ ಭಾವದಿಂದ ಕಾರ್ಯ ಮಾಡ್ತಾರೆ ಅಂತಕ್ಕಂಥದ್ದು ಬಹಳ ಮುಖ್ಯ ಇತ್ತು. ಹೀಗಾಗಿ ಎಲ್ಲ ಕಾರ್ಯಕ್ಕೆ ಸೂಕ್ತ ವ್ಯಕ್ತಿಯಾಗಿ ಸಮಸ್ತ ನಮ್ಮ ಕಮತಪುರ ನಾಡಿನ ಎಲ್ಲ ಜನರು ಕೂಡ ಒಕ್ಕೊರಳಿನಿಂದ ಒಂದೇ ಒಂದು ಹೆಸರು ಅಂತಂದ್ರೆ ಅದು ಮುರುಗೇಶ್ ಕಡ್ಲಿಮಟ್ಟಿ ಅಂತಕ್ಕಂಥ ಮಾತು. ಅವರಿಗೆ ನಮ್ಮ ಕಮತಪುರ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ರಜತ ಮಹೋತ್ಸವದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಗೌರವ ಶ್ರೀರಕ್ಷೆಯನ್ನ ಪರಮಪೂಜ್ಯರು ನೀಡ್ತಾ ಇದ್ದಾರೆ. ಎಲ್ಲ ಉತ್ಸವದ ಎಲ್ಲ ಸಮಿತಿಯ ಪದಾಧಿಕಾರಿಗಳು ವೇದಿಕೆಗೆ ಬಂದು ಸಮ್ಮಿಲನಗೊಳ್ಬೇಕು ಅಂತ ತಮ್ಮಲ್ಲಿ ಸೂಚಿಸ್ತಿದ್ದೇವೆ.
ಉತ್ಸವದ
ಕಾರಣ, ರಜತ ಮಹೋತ್ಸವದ ಯಶಸ್ವಿ ಕರ್ತರಲ್ಲಿ ಹಗಲಿರುಳು ಶ್ರಮ ವಹಿಸಿರ್ತಕ್ಕಂಥ ಸನ್ಮಾನ್ಯ ಮುರುಗೇಶ್ I Kadlimatti ಅಧ್ಯಕ್ಷರು, ಪಟ್ಟಾಧಿಕಾರ ರಜತ ಮಹೋತ್ಸವ ಸಮಿತಿ ಹಾಗೂ ಉಪಾಧ್ಯಕ್ಷರು ಬಿಡಿಸಿಸಿ ಬ್ಯಾಂಕ್ ಬಾಗಲಕೋಟ್ ಅವರಿಗೆ ಗೌರವ ಸಮ್ಮಾನದ ಶ್ರೀರಕ್ಷೆಯನ್ನು ನಡೀತಾ ಇದೆ. ಕಮತಪುರ ನಾಡಿನ ಕಣ ಕಣದಲ್ಲಿ ಬೆರೆತು ಹೋದ ಶ್ರೀ ಹೊಳೆಹುಚ್ಚೇಶ್ವರ ಸಂಸ್ಥಾನ ಮಠದ ಜಾತ್ರಾ ಮಹೋತ್ಸವವು ಕಳೆದ ಹನ್ನೆರ ಹನ್ನೆರಡು ವರ್ಷಗಳಿಂದ ನಮ್ಮ ಜನ ನಮ್ಮ ಪರಂಪರೆ ಕಮತಪುರ ಉತ್ಸವವಾಗಿ ಕನ್ನಡ ನಾಡಿನ ಪ್ರಮುಖ ಉತ್ಸವಗಳಲ್ಲಿ ಒಂದಾಗಿದೆ. ನಮ್ಮ ನೆಲದ ಕಲೆ, ಸಾಹಿತ್ಯ, ಸಂಸ್ಕೃತಿ ಮತ್ತು ಕಾಯಕಗಳ ಪರಂಪರೆಯನ್ನು ಬಿಂಬಿಸುವ ಕಮತಪುರ ಉತ್ಸವದ ಹಿಂದಿರುವ ಶಕ್ತಿಯೇ ಪ್ರಸ್ತುತ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪ ಹುಚ್ಚೇಶ್ವರ ಮಹಾಸ್ವಾಮಿಗಳ ಪಟ್ಟಾಧಿಕಾರದ ರಜತ ಮಹೋತ್ಸವ ಸೇವಾ ಸಮಿತಿಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮುರುಗೇಶ್ I ಕಡ್ಲಿಮಟ್ಟಿಯವರು ತಮ್ಮ ಸಮಾನ ಮನಸ್ಕ ಮತ್ತು ಸಮಾನ ವಯಸ್ಕ ಬಳಗವನ್ನು ಕಟ್ಟಿಕೊಂಡು ಅದ್ಭುತ ಸಂಘಟನಾ ಚಾತುರ್ಯದಿಂದ ದಿನಾಂಕ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಪಟ್ಟಾಧಿಕಾರದ ರಜತ ಮಹೋತ್ಸವದ ಅಂಗವಾಗಿ ನಡೆದ ಬಸವ ಪುರಾಣ, ಲಕ್ಷ ದೀಪೋತ್ಸವ, ಶ್ರೀ ಹೊಳೆಹುಚ್ಚೇಶ್ವರ ವಿದ್ಯಾವರ್ಧಕ ಸಂಘದ ವಜ್ರ ಮಹೋತ್ಸವ ಕಾರ್ಯಕ್ರಮಗಳನ್ನು ಅತ್ಯದ್ಭುತವಾಗಿ ಸಂಘಟಿಸಿ ಅಪಾರವಾದ ಜನ ಸೋಮೋ ಅಪಾರವಾದ ಜನ ಸಮೂಹದ ಮಧ್ಯೆ ವಿಜೃಂಭಣೆಯಿಂದ ನಡೆಸುವುದಲ್ಲದೆ ನಾಡಿನಲ್ಲಿ ಬಹು ವಿರಳವಾದ ಬೆಳ್ಳಿ ತುಲಾಭಾರ ನಡೆಸಿ ಉತ್ಸವದ ಚೈತನ್ಯಕ್ಕೆ ಕಾರಣಾಗಿದ್ದಿ ಕಾರಣರಾಗಿದ್ದೀರಿ. ಸನ್ಮಾನ್ಯರೇ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ನೂತನ ರಥ ನಿರ್ಮಾಣ ಸಮಿತಿಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿ ಅದನ್ನೂ ಸಹ ಯಶಸ್ವಿಯಾಗಿ ಮುನ್ನಡೆಸಿದ ಕೀರ್ತಿ ತಮಗೆ ಸಲ್ಲಬೇಕು. ತಾವು ಬೆಟ್ಟದಂತಿರುವ ಕಾರ್ಯವನ್ನು ಹೂ ಎತ್ತಿದಷ್ಟೇ ಹಗುರವಾಗಿಸುವಲ್ಲಿ ಸಿದ್ಧಹಸ್ತರು. ತಮಗೆ ವೈಯಕ್ತಿಕವಾಗಿ ಸಾಕಷ್ಟು ಜವಾಬ್ದಾರಿಗಳಿದ್ದರೂ ಸಹ ಅದನ್ನು ಲೆಕ್ಕಿಸದೆ ಪಟ್ಟಾಧಿಕಾರ ಮಹೋತ್ಸವದ ಎಲ್ಲ ವಿಭಾಗದ ಕಾರ್ಯಕರ್ತರಲ್ಲಿ ಖುದ್ದಾಗಿ ಹಾಜರಿದ್ದು ಅದ ಕಾರ್ಯಗಳಲ್ಲಿ ಖುದ್ದಾಗಿ ಹಾಜರಿದ್ದು ಅದನ್ನು ಮುನ್ನಡೆಸುವ ತಮ್ಮ ಕಾಳಜಿ ಅನನ್ಯ, ಅನುಪಮ, ಅಪಾರ. ಶ್ರೀ ಹೊಳೆಹುಚ್ಚೇಶ್ವರ ಸಂಸ್ಥಾನ ಮಠದ ಎಲ್ಲ ಕಾರ್ಯಕ್ರಮಗಳ ಬಗ್ಗೆ ತಮಗಿರುವ ಭಕ್ತಿ ಮತ್ತು ಶ್ರೀಮಠದ ವಿವಿಧ ಕಾರ್ಯಗಳ ಬಗೆಗಿನ ರೂಪರೇಷೆಗಳು, ಅದನ್ನು ಸಾಕಾರಗೊಳಿಸುವ ತಮ್ಮ ಶತಪ್ರಯತ್ನ ಮತ್ತು ವಿಶಿಷ್ಟ ಯೋಜನೆಗಳು ತಮ್ಮ ದೂರದೃಷ್ಟಿಯ ಸಿಹಿ ಫಲಗಳಾಗಿವೆ. ತಾವು ಪಟ್ಟಾಧಿಕಾರ ರಜತ ಮಹೋತ್ಸವದ ಅಧ್ಯಕ್ಷರಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಈ ಶುಭ ಸಂದರ್ಭದ ಮಹೋನ್ನತ ಗಳಿಗೆಯಲ್ಲಿ ಶ್ರೀಮಠ ಸೇವಾಸಕ್ತ ಪ್ರಶಸ್ತಿ ಶ್ರೀಮಠ ಸೇವಾಸಕ್ತ ಎಂಬ ಅಭಿದಾನವನ್ನು ನಾಡಿನ ಹರ ಗುರು ಚರಮೂರ್ತಿ ಮತ್ತು ಕಮತಪುರ ನಾಡಿನ ಜನತೆಯ ಸಮ್ಮುಖದಲ್ಲಿ ಪರಮಪೂಜ್ಯರಿಂದ ದಯಪಾಲಿಸುತ್ತಿರಲು ಹರ್ಷವೆನಿಸುತ್ತಿದೆ. ತಮಗೆ ಕರ್ತೃ ಹೊಳೆಹುಚ್ಚೇಶ್ವರರು ಬಸವಾದಿ ಪ್ರಮುಖರು ಸಕಲ ಐಶ್ವರ್ಯ, ಆಯುಷ್ಯ, ಆರೋಗ್ಯ, ಅಧಿಕಾರ ಮತ್ತು ಕೀರ್ತಿಯನ್ನು ದಯಪಾಲಿಸಲಿ ಎಂದು ಶುಭ ಹಾರೈಸ್ತು ಹಾರೈಸುತ್ತೇವೆ. ಕಮತಪುರ ಉತ್ಸವ ಹಾಗೂ ಪಟ್ಟಾಧಿಕಾರ ರಜತ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಹತ್ತೊಂಬತ್ತು ಎರಡನೆಯ ತಿಂಗಳ ಕಮತಗಿ. ತಮ್ಮೆಲ್ಲರ ತುಂಬ ಹೃದಯದ ಜೋರಾದ ಚಪ್ಪಾಳೆಯೊಂದಿಗೆ ಶ್ರಮಜೀವಿಗೆ ಅನಂತ ಧನ್ಯವಾದಗಳನ್ನು ಸಮರ್ಪಿಸ್ತಾ ನಮ್ಮ ಕಮತಗಿಯ ಕಮತಪುರದ ಕಮತಪುರದ ಜನರ ಪ್ರೀತಿಗೆ ಪಾತ್ರರಾಗಿರುವ ಎಂ I ಕಡ್ಲಿಮಟ್ಟಿಯವರಿಗೆ ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣರಾಗಿರುವ ತಮಗೆ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸ್ತಾ,
ಅಲರೊಳಡಗಿದ ಪರಿಮಳದಂತೆ, ಪತಂಗದೊಳಡಗಿದ ಅನಲನಂತೆ, ಶಶಿಯೊಳಡಗಿದ ಷೋಡಶ ಕಳೆ, ಹುಲುಹಡಗಿದ ವಾಯುವಿನಂತೆ, ಸಿಡಿಲೊಳಡಗಿದ ಗಾತ್ರದ ತೇಜದಂತೆ ಇರಬೇಕಯ್ಯ ಯೋಗ ಎನ್ನ ಅಜಗಣ್ಣ ತಂದೆಯಂತೆ. ಆತ್ಮೀಯರೇ, ಇಂತಹ ಒಂದು ಅಭೂತಪೂರ್ವವಾಗಿರ್ತಕ್ಕಂತಹ ಈ ಕಮತಪುರ ಉತ್ಸವ ಎರಡು ಸಾವಿರದ ಇಪ್ಪತ್ತೈದರ ಎಲ್ಲ ಕಾರ್ಯಗಳ ಯಶಸ್ವಿಯಾಗಿರ್ತಕ್ಕಂಥ ನೊಗವನ್ನು ಹೊತ್ತು ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಿದಂತಹ ನಮ್ಮ ಈ ಕಮತಪುರ ಉತ್ಸವದ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಮುರುಗೇಶ್ I Kadlimatti sir ಅವರಿಗೆ ಎಲ್ಲ ಭಕ್ತ ಬಂಧುಗಳ ಪರವಾಗಿ ಅನಂತ ಧನ್ಯವಾದಗಳನ್ನ, ವಂದನೆಗಳನ್ನ ಅರ್ಪಿಸ್ತಾ ಇದ್ದೇವೆ.
ಒಂದು ಅಪರೂಪದ ಕಾರ್ಯ ಯಶಸ್ವಿ ಆಗ್ಲಿಕ್ಕೆ ಒಬ್ಬ ವ್ಯಕ್ತಿ ತುಂಬಾ ಶ್ರಮ ಪಡಬೇಕಾಗತ್ತೆ. ತನ್ನದೆಲ್ಲವನ್ನ ಬದಿಗೊತ್ತಿ ತನ್ನದೇ ಆಗಿರ್ತಕ್ಕಂಥ ಮಹೋನ್ನತ ಜವಾಬ್ದಾರಿಗಳು, ಬಿಡುಬಿಡದ ಕಾರ್ಯ ಬಾಹುಳ್ಯತೆಯ ಕೂಡ ನನ್ನ ಮಠ, ನಮ್ಮಜ್ಜರು, ನಮ್ಮ ಜನತೆ, ನಮ್ಮ ಪರಂಪರೆ, ನಮ್ಮ ಹೆಮ್ಮೆ ಅಂತಕ್ಕಂಥ ಭಾವನೆಯೊಂದಿಗೆ ಈ ಕಾರ್ಯಕ್ರಮದ ಯಶಸ್ವಿಗೆ ಹಗಲಿರುಳು ಶ್ರಮಿಸಿರ್ತಕ್ಕಂಥ ಈ ರಜತ ಮಹೋತ್ಸವದ ಅಧ್ಯಕ್ಷರಾಗಿರುವ ಸನ್ಮಾನ್ಯ ಶ್ರೀ ಎಂ I ಕಡ್ಲಿಮಟ್ಟಿಯವರು ಈ ಕಾರ್ಯಕ್ರಮವನ್ನು ಕುರಿತುಕೊಂಡು ಅಭಿನಂದನಾ ನುಡಿಗಳನ್ನು ನುಡಿಬೇಕು ಅಂತ ಅವರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಓಂ ಗುರು ಹುಚ್ಚೇಶ ವಂದೇ. ಕಂಗಳು ತುಂಬಿದ ಬಳಿಕ ಮಾತನಾಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ.